ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇಂದಿನ ಬಾಲವೃಂದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಮಕ್ಕಳೇ, ಬಾಲಪ್ರತಿಭೆ ಪ್ರಣವ್ ಅಡಿಗನೊಂದಿಗೆ ಮಾತುಕತೆ.
ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇವತ್ತು ನನ್ನೊಂದಿಗೆ ಮಾತನಾಡಲಿಕ್ಕಿದ್ದಾನೆ ಬಾಲಪ್ರತಿಭೆ ಪ್ರಣವ್ ಅಡಿಗ. ಇವನು ಉಡುಪಿಯಿಂದ ಬಂದಿದ್ದಾನೆ. ಇವನ ಶಾಲೆ ಹೆಸರು ಆನಂದ ತೀರ್ಥ ವಿದ್ಯಾಲಯ. ಇಲ್ಲಿ ಎಂಟನೇ ತರಗತಿಯಲ್ಲಿ ಕಲಿತಾ ಇದ್ದಾನೆ. ಇವನ ಪ್ರತಿಭೆಗಳ ಬಗ್ಗೆ ಇವನೊಂದಿಗೆ ಮಾತನಾಡಿ ನಾವು ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಪ್ರಣವ್.
ನಮಸ್ತೆ.
ಹೇಗಿದ್ದೀಯಾ?
ಚೆನ್ನಾಗಿದ್ದೀನಿ.
ರಜೆ ಎಲ್ಲ ಮುಗೀತಾ?
ಹಾಂ.
ಮತ್ತೆ ನಿನ್ನ ಪ್ರತಿಭೆಗಳ ಬಗ್ಗೆ ನಾನು ಹೇಳಲಿಲ್ಲ. ನೀನು ಹಾಡೆಲ್ಲ ಹಾಡ್ತೀಯಾ?
ಹಾಂ ಹಾಂ
ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಮೊದಲೊಂದು ಹಾಡು ಹಾಡ್ತೀಯಾ?
ಹಾಂ.
ಸರಿ, ಹಾಡು.
ಗಜವದನ ಬೇಡುವೆ, ಗಜವದನ ಬೇಡುವೆ, ಗೌರಿ ತನಯ ಗಜವದನ ಬೇಡುವೆ, ಗೌರಿ ತನಯ ಗಜವದನ ಬೇಡುವೆ. ತ್ರಿಜಗವಂದಿತನೇ ಸುಜನರ ಪೊರೆವನೇ, ಗಜವದನ ಬೇಡುವೆ, ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆವನೇ, ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕವಾಹನ ಮುನಿಜನ ಪ್ರೇಮ ಮೂಷಿಕವಾಹನ ಮುನಿ ಜನ ಪ್ರೇಮ ಗಜವದನ ಬೇಡುವೆ. ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ. ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲಿ. ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೆ ಆದರದಿಂದಲಿ. ಸರಸಿ ಜನಾಭ ಶ್ರೀ ಪುರಂದರ ವಿಠಲನ ಸರಸಿ ಜನಾಭ ಶ್ರೀ ಪುರಂದರ ವಿಠಲನ ನಿರತ ನೆನೆಯುವಂತೆ ನೀದಯ ಮಾಡೋ, ನಿರತ ನೆನೆಯುವಂತೆ ನೀದಯ ಮಾಡೋ ಗಜವದನ ಬೇಡುವೆ. ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ.
ತುಂಬ ಸುಂದರವಾಗಿ ಹಾಡ್ತೀಯ. ಎಷ್ಟು ವರ್ಷದಿಂದ ಕಲಿತಾ ಇದ್ದೀಯಾ?
ಸಂಗೀತ ಮತ್ತು ಕೊಳಲು ಕೊಳಲು ವಿದ್ವಾನ್ ರಾಘವೇಂದ್ರ ರಾವ್ ಸರ್ ಮತ್ತು ವಿದ್ವಾನ್ ರವಿಚಂದ್ರ ಕೂಳೂರ್ ಸರ್ ಅವರ ಹತ್ರ ಏಳು ವರ್ಷದಿಂದ ಕಲಿತಿದ್ದೇನೆ.
ಹ್ಞೂ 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 ಹ್ಞೂ
ಮತ್ತು ವೋಕಲ್ ವಿದುಷಿ ವಾರಿಜಾಕ್ಷಿ ಆರ್ ಭಟ್ ಅವರ ಹತ್ರ ಕಲಿತಾ ಇದ್ದೆ ಒಂದು ಫಸ್ಟ್ ನಾಲ್ಕು ವರ್ಷ.
ಹ್ಞೂ
ಮತ್ತೆ ಬಿಟ್ಟೆ. ಅದು ಕೊಳಲೊಟ್ಟಿಗೆ ಇದಾಗ್ತದೆ, ಇದು ವೋಕಲ್ ಮತ್ತು ಕೊಳಲು ಸೇಮ್ ಇದಾ ಇದಾಗ್ತದೆ ಅಂತೆ.
ಹ್ಞೂ ಅದೇನಾಗ್ತದೆ?
ಅದು ಕೊಳಲಲ್ಲಿ ಒಂದು ಹಾಡು ಕಲಿಸಿದರೆ ಅದು ಅದು ಅವರದ್ದೇ ಟ್ಯೂನ್ ಇರ್ತದೆ.
ಹ್ಞೂ
ಅದು ವೋಕಲಲ್ಲಿ ಅದೇ ಹಾಡು ಮತ್ತೆ ಬೇರೆ ಟ್ಯೂನಲ್ಲಿ ಕಲಿಸ್ತಾರೆ, ಅದು ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ ಅಂತ ವೋಕಲ್ ಬಿಟ್ಟೆ.
ಹ್ಞೂ
ಮತ್ತು ಈಗ ಅಮ್ಮ ಈಗ ಇದು ಸ್ಪೀಕರಲ್ಲಿ ಇದು ಯೂಟ್ಯೂಬಲ್ಲಿ ಹಾಡು ಹಾಕ್ತಾ ಇರ್ತಾರೆ, ಅದನ್ನು ಕೇಳ್ತಾ ಹಾಡು ಕಲಿತೇನೆ.
ಹಾಂ ಹ್ಞೂ ಹ್ಞೂ ಅಂದರೆ ನೀನೀಗ ಕ್ಲಾಸಿಗೆ ಹೋಗೋದಿಲ್ವಾ?
ಇಲ್ಲ, ಕ್ಲಾಸಿಗ ಫ್ಲೂಟ್ ಗುರುಗಳ ಹತ್ರನೇ ಕಲಿತಿದ್ದೆ.
ಕ್ಲಾಸಿಗೆ ಹೋಗೋದಿಲ್ಲ, ನೀನೇ ಪ್ರಾಕ್ಟೀಸ್ ಮಾಡೋದು? ಖಾಲಿ ಫ್ಲೂಟಿಗೆ ಮಾತ್ರ ಹೋಗೋದು ನೀನು?
ಫ್ಲೂಟ್ ಮತ್ತು ವೋಕಲ್ ಎರಡು ಕೂಡ.
ಹಾಂ, ಸರಿ ಸರಿ. ಮತ್ತು ಬಹುಮಾನ ಎಲ್ಲ ತುಂಬ ಸಿಕ್ಕಿದೆಯಾ ಸಂಗೀತದಲ್ಲಿ?
ಹಾಂ,
ಎಲ್ಲಿ ಎಲ್ಲ ಸಿಕ್ಕಿದೆ?
ವೀಣಾಧರಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯೂಸಿಕ್ ಬ್ಯಾಂಗ್ಳೂರಲ್ಲಿ ವೋಕಲಲ್ಲಿ ಫಸ್ಟ್ ರನ್ನರ್ ಅಪ್ ಸಿಕ್ಕಿದೆ.
ಹ್ಞೂ
ಮತ್ತು ವಿದ್ಯೇಶನಾದ ವೈಭವ, ಅದು ಕೂಡ ಬ್ಯಾಂಗ್ಳೂರು ನ್ಯಾಷನಲ್ ಕಾಂಪಿಟಿಷನ್, ಅದರಲ್ಲಿ ಫಸ್ಟ್ ಪ್ಲೇಸ್.
ಹ್ಞೂ ಹ್ಞೂ
ಮತ್ತು ಇಸ್ಕಾನ್ ಕಾಂಪಿಟಿಷನಲ್ಲಿ ಫಸ್ಟ್ ಪ್ರೈಸ್.
ಹ್ಞೂ
ಚಿನ್ಮಯನಾದ ಬಿಂದು ಪುಣೆ ಅವರಿಂದ ಕಂಡಕ್ಟ್ ಮಾಡಿದ ಕಾಂಪಿಟಿಷನಲ್ಲಿ ಸೆಕೆಂಡ್ ಪ್ರೈಸ್. ಮತ್ತು ಆರ್ಟ್ ಆಫ್ ಲಿವಿಂಗ್ ಇವರು ಗುರುಜಿ ಅವರದ್ದು ಕಾಂಪಿಟಿಷನಲ್ಲಿ ಫಸ್ಟ್ ರನ್ನರ್ ಅಪ್.
ಹ್ಞೂ ಹ್ಞೂ
ಮತ್ತು ಸೆವೆನ್ ಸ್ವರಂಗಳ್ ತ್ರಿ ತ್ರಿತಿ ಅವರದ್ದು ಕಾಂಪಿಟಿಷನಲ್ಲಿ ಫಸ್ಟ್ ರನ್ನರ್ ಅಪ್. ಗುರುವಾಯೂರ್ ಗಾನಾಂಜಲಿ ಅದೊಂದು ಕಾಂಪಿಟಿಷನ್, ಅದರಲ್ಲಿ ಥರ್ಡ್ ಪ್ರೈಸ್ ಸಿಕ್ಕಿದೆ. ಮತ್ತು ಚೆನ್ನೈಯಲ್ಲಿ ಶಕ್ತಿ ಸಭಾ ಅವರದ್ದು ಕಾಂಪಿಟಿಷನ್, ಅದರಲ್ಲಿ ಸೆಕೆಂಡ್ ಪ್ರೈಸ್.
ಹ್ಞೂ
ಇನ್ನು ಸುಮಾರು ಉಂಟು.
ಹ್ಞೂ ಸುಮಾರುಂಟು, ಸಾಕಲ್ಲ? ಇಲ್ಲ ಅರ್ಧ ಗಂಟೆ ಅದಕ್ಕೆ ಹೋಗ್ಬೋದು ನಿನ್ನ ಬಹುಮಾನ ಹೇಳಲಿಕ್ಕೆ.
ಹಾಂ,
ಮತ್ತು ಇದು ಮತ್ತು ನಿನಗೆ ಒಳ್ಳೆಯ ಪ್ರಶಂಸೆಗಳೆಲ್ಲ ಸಿಕ್ಕಿದೆಯಲ್ಲ ಇಷ್ಟೆಲ್ಲ ಬಹುಮಾನ ಕೊಡುವಾಗ, ಅದರ ಬಗ್ಗೆ ಪ್ರಶಂಸೆ ಅಂದರೆ ಕಮೆಂಟ್ ಸಹ ಕೊಡ್ತಾರೆ ಅಲ್ವಾ? ನಿನಗೆ ಸಿಕ್ಕಿದ ಒಳ್ಳೆ ಕಮೆಂಟ್ ಯಾವುದು ಹೇಳು ನೋಡುವ.
ನನಗೆ ಸಿಕ್ಕಿದ ಒಳ್ಳೆ ಕಮೆಂಟ್ ಅದೇ ಚೆನ್ನೈ ಶಕ್ತಿ ಸಭಾ ಅಲ್ಲಿ ಕಾಂಪಿಟಿಷನಲ್ಲಿ ಸೆಕೆಂಡ್ ಪ್ರೈಸ್ ಸಿಕ್ಕಿದ ಸಿಕ್ಕಿದಲ್ಲಿ ಇವರು ಟಿ ಎನ್ ಶೇಷಗೋಪಾಲನ್ ಅವರು, ಕರ್ನಾಟಿಕ್ ಮ್ಯೂಸಿಕ್ ಅವರು, ಅವರು ಒಂದು ಚಂದ ಕಮೆಂಟ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ
ನಾನು ಚಂದ ಹಾಡ್ತೇನೆ ಮತ್ತು ವಾಯ್ಸ್ ಚಂದ ಉಂಟು, ಪ್ರಾಕ್ಟೀಸ್ ಇನ್ನು ಮಾಡಬೇಕಂತ.
ಹ್ಞೂ ಹ್ಞೂ ಮಾಡಬೇಕಂತೇಳಿ.
ಮತ್ತು ಇನ್ನೊಂದು ಒಂದು ಬ್ಯಾಂಗ್ಳೂರಲ್ಲಿ ಒಂದು ಕಾಂಪಿಟಿಷನ್ ಇತ್ತು, ಅದರಲ್ಲಿ ಟಿ ವಿ ರಾಮ್ಪ್ರಸಾದ್ ಅವರು ಕೂಡ ಜಡ್ಜ್ ಆಗಿದ್ದರು, ಅವರು ಕೂಡ ಒಂದು ಒಳ್ಳೆ ಕಮೆಂಟ್ ಕೊಟ್ಟಿದ್ದಾರೆ.
ಹ್ಞೂ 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 ಅಂದರೆ ಯಾವ ರೀತಿಯ ಹಾಡುಗಳನ್ನೆಲ್ಲ ಹಾಡ್ತೀಯ ನೀನು? ಎಲ್ಲ ರೀತಿಯ ಹಾಡುಗಳನ್ನು ಹಾಡ್ತೀಯಾ?
ಡಿವೋಷ್ನಲ್ ಸಾಂಗ್ಸ್, ಭಜನೆ ಮತ್ತು ಕರ್ನಾಟಿಕ್ ಕ್ಲಾಸಿಕಲ್ ಮ್ಯೂಸಿಕ್,
ಹ್ಞೂ, ಭಜನೆ ಎಲ್ಲ. ಹ್ಞೂ ಹ್ಞೂ ನೀ ಭಾವಗೀತೆ ಅದನ್ನೆಲ್ಲ ಎಲ್ಲ ರೀತಿಯ ಹಾಡುಗಳನ್ನು ಹಾಡ್ತೀಯ ಹಾಗಾದರೆ.
ಭಾವಗೀತೆ ಹಾಡು, ಫಿಲ್ಮ್ ಸಾಂಗ್ ಬಿಟ್ಟು.
ಯಾವುದು ನಿಂದು ಇಷ್ಟವಾದ ಹಾಡು ಯಾವುದು?
ಇಷ್ಟವಾದ ಹಾಡು ಅದು ಕರ್ನಾಟಿಕ್ ಮ್ಯೂಸಿಕಲ್ಲಿ ಗಾನಮೂರ್ತಿ ಅಂತ, ಅದು ಗಾನಮೂರ್ತಿ ರಾಗದ್ದು.
ಹಾಂ, ಯಾವುದು ನಿನ್ನ ಮೊದಲನೇದಾಗಿ ಹಾಡಿದ ಹಾಡು ಯಾವುದು ಸ್ಟೇಜಲ್ಲಿ, ವೇದಿಕೆಯಲ್ಲಿ?
ಸ್ಟೇಜಲ್ಲಿ ನಾನು ಒಮ್ಮೆ ನನ್ನ ಅಕ್ಕನ ಕಚೇರಿ ಇತ್ತು, ಅಕ್ಕನ ಮತ್ತೆ ಇನ್ನೊಬ್ಬರು ಅವರೊಟ್ಟಿಗೆ ಕಚೇರಿ.
ಹ್ಞೂ ಹ್ಞೂ
ಆವಾಗ ನನಗೆ ಅವರ ಕಚೇರಿ ಮೊದಲು ನನಗೆ ಒಂದು ಪ್ರೇಯರ್ ಹಾಡಲಿಕ್ಕೆ ಇತ್ತು. ನಾನು ಆವಾಗ ಒಂದು ಫೈವ್ ಇಯರ್ಸ್ ಇದ್ದೆ.
ಹ್ಞೂ ಆಗ ನೀನೆಲ್ಲ ಇದು ತಯಾರಿಯಲ್ಲಿ ಹೋಗಿದ್ಯಾ ಅಲ್ಲ ಅಲ್ಲೇ ಹೇಳಿದ ನೀನು ಹಾಡಬೇಕಂತೇಳಿ ಹೋಗಿದ್ದೆ?
ಆಗ ನೀನು ಅದು ತೈ ತಯಾರಿಯಲ್ಲಿ ಹೋಗಿದ್ದು.
ಹ್ಞೂ
ಅದು ಇದು ಲಂಬೋದರ ಲಕುಮಿಕರ ಅದು ಹಾಡಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ವರ್ಷ ಆದಮೇಲೆ ಯು ಕೆ ಜಿಯಲ್ಲಿ ಒಂದು ಕಾಂಪಿಟಿಷನ್ ಅಕ್ಕನೊಟ್ಟಿಗೆ ಒಂದು ಅಮ್ಮ ನಾನು ದೇವರಾಣೆ ಅಂತ ಒಂದು ಹಾಡು ಹಾಡಿದ್ದೆ.
ಹೇಗೆ ಆಸಕ್ತಿ ಹೇಗೆ ಬಂತು ನಿನಗೆ ಸಂಗೀತದಲ್ಲಿ?
ನನಗೆ ಆ್ಯಕ್ಚುಲಿ ಆರು ವರ್ಷ ಇರುವಾಗ ಅಮ್ಮ ಕೊಳಲಿಗೆ ಸೇರಿಸಿದ್ರು. ಕೊಳಲು ಮತ್ತು ವೋಕಲ್ ಎರಡು ಒಟ್ಟಿಗೆ ಸೇರಿದ್ದು.
ಎರಡು. ಹಾಂ, ಸರಿ.
ಆವಾಗ ನನಗೆ ಅದರ ಬಗ್ಗೆ ಏನು ಗೊತ್ತಿರಲಿಲ್ಲ.
ಹ್ಞೂ
ಮತ್ತು ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಅದನ್ನು ಪ್ರಾಕ್ಟೀಸ್ ಮಾಡಿ ಮತ್ತು ಸಾಂಗ್ಸ್ ಎಲ್ಲ ಅವ್ರು ಕಲಿಸಲಿಕ್ಕೆ ಶುರು ಮಾಡಿದರು. ಆವಾಗ ಸ್ವಲ್ಪ ಆಸಕ್ತಿ ಬಂತು ನನಗೆ ಕಲಿಬೇಕಂತ. ಮತ್ತು ಅಮ್ಮ ಕೂಡ ಯೂಟ್ಯೂಬಲ್ಲಿ ಇಡ್ತಾ ಇಡ್ತಾ ಇರ್ತಾರೆ.
ಹ್ಞೂ ಅಮ್ಮ ಎಲ್ಲ ಹಾಡ್ತಾರಾ? ಅಮ್ಮ ಹಾಡ್ತಾರಾ?
ಅಮ್ಮ ಮುಂಚೆ ಕ್ಲಾಸಿಗೆ ಹೋಗ್ತಿದ್ರು. ಮತ್ತು ಅಕ್ಕ, ನನ್ನ ಅಕ್ಕ ಪ್ರಜ್ಞಾ ಅಡಿಗ ಅಂತ, ಅವಳು ಹುಟ್ಟಿದಾದ್ಮೇಲೆ ಅಕ್ಕ ಕೂಡ ಕ್ಲಾಸಿಗೆ ಹೋಗ್ತಿದ್ಲು.
ಹಾಂ,
ಮತ್ತು ಹಾಂ ಹೌದು.
ಹಾಗೆ ಅವರನ್ನು ನೋಡಿ ನೋಡಿ ನಿನಗೆ ಸಹ ಆಸಕ್ತಿ ಬಂತು ಅಲ್ಲ? ಮತ್ತು ಎಷ್ಟು ಗಂಟೆ ಪ್ರಾಕ್ಟೀಸ್ ಮಾಡ್ತೀಯ ನೀನು? ದಿನಾಲು ಮಾಡ್ತೀಯಾ ಹೇಗೆ?
ನಾನು ಸ್ಕೂಲ್ ಡೇಸ್ ಇರುವಾಗ ಒಂದು One one and half hour ಮಾಡ್ತೇನೆ. ಮತ್ತು ವೀಕೆಂಡ್ ರಜೆ ಇರುವಾಗ ಎಲ್ಲ ಒಂದು two to three two to three hours.
ಹ್ಞೂ, ಜಾಸ್ತಿ ಮಾಡ್ತೀಯ. ಮತ್ತೆ ಯಾವುದ್ರಲ್ಲಿ ಇದೆಯಾ? ಸಂಗೀತಗಾರ ಅಂತ ಗೊತ್ತಾಯಿತು, ಕೊಳಲು ನುಡಿಸ್ತೀಯ ಅಂತ ಗೊತ್ತಾಯಿತು, ಬೇರೆ ಯಾವುದೆಲ್ಲ ಚಟುವಟಿಕೆಗಳಲ್ಲಿ ಇದೆಯಾ ಹೇಳು?
ಮತ್ತು ಇದು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇಗೆಲ್ಲ ಡ್ಯಾನ್ಸಿಂಗ್ ಡ್ಯಾನ್ಸ್ ಮಾಡ್ತೇನೆ.
ಹ್ಞೂ
ಮತ್ತು ಸ್ವಿಮ್ಮಿಂಗ್, ಹಾಂ, ಮತ್ತು ಯಕ್ಷಗಾನ, ಡ್ರಾಯಿಂಗ್, ಹಾಗೆ.
ಹ್ಞೂ ಸ್ವಿಮ್ಮಿಂಗಲ್ಲಿದ್ದೀಯಾ? ಹಾಂ. ಹ್ಞೂ, ಹಾಗೆ ತುಂಬ ಚಟುವಟಿಕೆಯಲ್ಲಿದ್ದೀಯಾ.
ಹಾಂ,
ಈಗ ನೀನು ಕೊಳಲಿಗೆ ಕೊಳಲು ನುಡಿಸುವುದ್ರಲ್ಲಿ ಸ್ಪರ್ಧೆಗೆಲ್ಲ ಹೋಗಿದ್ದೀಯಾ?
ಹೌದು ಹೌದು.
ಹೋಗಿದ್ಯಾ? ಬಹುಮಾನ ಸಿಕ್ಕಿದೆಯಾ ನಿನಗೆ? ಹಾಂ, ಎಲ್ಲಿ ಸಿಕ್ಕಿದ್ದು ಬಹುಮಾನ?
ಸೆವೆನ್ ಸ್ವರಂಗಳ್ ಅಂತ ಅದು ಫ್ಲೂಟಲ್ಲಿ ಫಸ್ಟ್ ರನ್ನರ್ ಅಪ್ ಸಿಕ್ಕಿದೆ. ಮತ್ತು ಆರ್ಟ್ ಆಫ್ ಲಿವಿಂಗಲ್ಲಿ ಫಸ್ಟ್ ರನ್ನರ್ ಅಪ್ ಸಿಕ್ಕಿದೆ.
ಹ್ಞೂ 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 ಈಗ ನನಗೆ ಈಗ ಕೊಳಲು ಕಲಿಬೇಕಂತ ಉಂಟು, ಹೇಗೆ ಮೊದಲನೇದಾಗಿ ಹೇಗೆ ಕಲಿಸ್ತಾರೆ ಹೇಳು ನೋಡುವ. ಯಾವುದು ಮುಖ್ಯ ಕೊಳಲು ನುಡಿಸ್ಲಿಕ್ಕೆ?
ಇದು ಫಿಂಗರಿಂಗ್ ಮತ್ತು ಅದು ಹೇಗೆ ಊದುದು, ಗಾಳಿ ಹಾಕುದು ಹೇಗೆ ಅಂತ ಮುಖ್ಯ ಅದು.
ಹ್ಞೂ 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 ಹಾಂ, ಆಯಿತು. ಹಾಗಾದರೆ ಈಗೊಂದು ಕೊಳಲು ನುಡಿಸ್ತೀಯಾ? ಯಾವ ಹಾಡು ನುಡಿಸ್ತಾ ಇದ್ದೀಯಾ?
ನಾನು ಹಾಡುವುದು ಸೀತಮ್ಮ ಮಾಯಮ್ಮ ಅಂತ, ವಸಂತ ರಾಗದಲ್ಲಿ, ರೂಪಕತಾಳ.
ಹ್ಞೂ ಹ್ಞೂ ಆಯಿತು.
ನಿಜವಾಗ್ಲೂ ಕೇಳ್ತಾ ಇರುವಂತಾಗ್ತದೆ ನನಗೆ. ನೀನು ನುಡಿಸುವಾಗ ನನಗೆ ಸಹ ಕಲಿಬೇಕು ಅಂತ ಆಗ್ತದೆ. ಕಲಿಸ್ತೀಯ ನನಗೆ? ಹಾಂ ಹಾಂ, ನನ್ನ ಟೀಚರ್ ಆಗ್ತೀಯ ನೀನು?
ಹಾಂ. ಏ
<laughs> ಇದು ಎಷ್ಟು ವರ್ಷದಿಂದ ಕಲಿತಾ ಇದೆಯಾ ಕೊಳಲು?
ಇಲ್ಲ, ಕಲಿತಾ ಇದ್ದೇನೆ ಸೆವೆನ್ ಇಯರ್ಸಿಂದ.
ಹಾಂ, ಸರಿ ಸರಿ. ಬೇರೆ ಯಾವುದೆಲ್ಲ ಹವ್ಯಾಸ ಇದೆ ನಿನಗೆ? ಬಿಡುವಿನ ಹೊತ್ತಲ್ಲೆಲ್ಲ ಏನು ಮಾಡ್ತೀಯ ಈಗ? ರಜೆ ಎಲ್ಲ ಸಿಗುವಾಗ ಹೇಗೂ ಹಾಡು ಪ್ರಾಕ್ಟೀಸ್ ಮಾಡ್ತೀಯಾ, ಬೇರೆ ಏನೆಲ್ಲ ಮಾಡ್ತೀಯ ನೀನು?
ನ್ಯೂಸ್ ಪೇಪರ್ ಓದೋದು, ಸುಡೋಕು ಪಜಲ್ ಸಾಲ್ವ್ ಮಾಡೋದು, ಮತ್ತು ಆಡಲಿಕ್ಕೆ ಹೋಗೋದು ಎಲ್ಲ.
ಹ್ಞೂ ಹ್ಞೂ ಬರೆಯುವ ಅಭ್ಯಾಸ ಇಲ್ವಾ ನಿನಗೆ?
ಬರಿತೇನೆ.
ಬರಿತೀಯ? ಏನು ಬರೆ?
ಹೋಮ್ವರ್ಕ್ ಹೋಮ್ವರ್ಕ್ ಇರುವಾಗ ಎಲ್ಲ ಮಾಡ್ತೇನೆ.
ಅದಲ್ಲ, ನಾ ಅದು ಬಿಟ್ಟು ಬೇರೆ.
ಕವನ, ಸಣ್ಣ ಸಣ್ಣ ಕವನ ಬರೆಯುವುದು, ನಿನ್ನದೇ ಕತೆ ಬರೆಯುವುದು, ಅದರಲ್ಲೆಲ್ಲ ಇಲ್ಲ, ಹಾಡೋದು ಮಾತ್ರ.
ಇಲ್ಲ ಇಲ್ಲ
ಈ ಮನೆಯಲ್ಲಿ ನೀನು ಅಪ್ಪ ಅಮ್ಮನೆಲ್ಲ ಕೂತ್ಕೊಳ್ಳಿಸಿ ಎಲ್ಲ ಹಾಡ್ತೀಯಾ ಹೇಗೆ?
ಇಲ್ಲ, ಅಪ್ಪ ಆಲ್ವೇಸ್ ಬ್ಯುಸಿ ಇರ್ತಾರೆ, ಅಮ್ಮ ಕೂತ್ಕೊಳ್ತಾರೆ ನನ್ನೊಟ್ಟಿಗೆ.
ಹಾಂ, ಅಮ್ಮ ಕೂತ್ಕೊಳ್ತಾರೆ. ಅಮ್ಮ ಹೇಳ್ತಾರೆ ಇದು ಸರಿಯಾಗಲಿಲ್ಲ, ಅದು ಸಹ ಏನಾದರೂ ಹೇಳ್ತಾರಾ?
ಹಾಂ ಹಾಂ ಹೇಳ್ತಾರೆ.
ಕಮೆಂಟ್ ಏನಾದರೂ ಹೇಳ್ತಾರಾ? ಆಗ ನೀನು ಸರಿ ಮಾಡಿಕೊಳ್ತೀಯಾ?
ಹ್ಞೂ.
ಸರಿ. ಮತ್ತು ಬೇರೆ ಏನಾದರೂ ಬಾಕಿ ಉಂಟಾ ಕಲೀಲಿಕ್ಕೆ ನೀನು?
ಕಲೀಲಿಕ್ಕೆ ಇಲ್ಲ.
ಯಾವುದಕ್ಕಾದರೂ ಸೇರಬೇಕು ಹಾಗೆ ಏನಾದರೂ ಇಲ್ವಾ?
ಇಲ್ಲ
ಬೇರೆ ಏನಾದರೂ ಕಲಿಬೇಕಂತೇಳಿ ಟೈಮ್ ಸಾಕಾಗೋದಿಲ್ವಾ?
ಇಲ್ಲ ಇಲ್ಲ.
ಮತ್ತು ಶಾಲೆ ಬಗ್ಗೆ ಹೇಳು, ನಿನ್ನ ನಿನ್ನ ಫ್ರೆಂಡ್ಸ್ ಬಗ್ಗೆ ಹೇಳು, ಶಾಲೆ ಬಗ್ಗೆ ಹೇಳು.
ಶಾಲೆಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ ಪ್ರಿನ್ಸಿಪಲ್ ಮ್ಯಾಮ್ ಎಲ್ಲ. ನಾನೀಗ ಎಂತಾದರೂ ಎಲ್ಲಾದರೂ ಒಂದು ಪ್ರೈಸ್ ಸಿಕ್ಕಿದರೆ ಅದಕ್ಕೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಮತ್ತು ಫ್ರೆಂಡ್ಸ್ ಎಲ್ಲ ತುಂಬ ಚೆಂದ ಇದ್ದಾರೆ,
ಹ್ಞೂ, ಚಂದ ಇದ್ದಾರೆ ಅಂತ ಹೇಳಿದರೆ <laughs> ಹಾಗೆ ಹಾಗೆ.
ಎಂಕರೇಜ್ ಮಾಡ್ತಾರೆ ಯಾವುದಕ್ಕಾದರೆ.
ಹಾಂ ಹಾಂ ಹಾಂ. ಈಗ ಶಾಲೆಯಲ್ಲೆಲ್ಲ ಪ್ರೋಗ್ರಾಮ್ ಆದರೆ ನಿಂದೆಯಾ ಪ್ರಾರ್ಥನೆ ಎಲ್ಲ?
ಹಾಗೆಂತ ಇಲ್ಲ, ಶಾಲೆ ಶಾಲೆಯಲ್ಲಿ ಬೇರೆ ತು ಸುಮಾರು ಜನ ಇದ್ದಾರೆ, ಅಂದರೆ ಸುಮಾರು ಟ್ಯಾಲೆಂಟ್ ಇದ್ದವರೆಲ್ಲ ಇದ್ದಾರೆ.
ಆ್ಯನ್ಯುವಲ್ ಡೇಗೆಲ್ಲ ಇದ್ದಾರಾ? ಹಾಂ. ಟೀಚರ್ನವರೆಲ್ಲ ಕರೆದು ಒಂದು ಹಾಡು ಹಾಡು ಅಂತ ಎಲ್ಲ ಹೇಳೋದಿಲ್ವಾ?
ಹಾಂ ಹೌದು, ಹೇಳ್ತಾರೆ ಹೇಳ್ತಾರೆ.
ಹೇಳ್ತಾರಾ ಮಧ್ಯೆಯಲ್ಲಿ ಆದರೂ ಫ್ರೀ ಇದ್ದರೆ?
ಹಾಂ,
ಹಾಂ ಸರಿ. ಯಾವುದು ನಿಂಗೆ ಇಷ್ಟವಾದ ಸಬ್ಜೆಕ್ಟ್ ಯಾವುದು ನೋಡುವ?
ನನಗೆ ಇಷ್ಟವಾದ ಸಬ್ಜೆಕ್ಟ್ ಇಂಗ್ಲೀಷ್,
ಇಂಗ್ಲೀಷ್. ಅದು ಮತ್ತೆ ನೆಕ್ಸ್ಟ್ ಇಂಗ್ಲೀಷ್ ಆದ ನಂತರ Sanskrit.
Sanskrit,
ಯಾವುದಕ್ಕೆ ಜಾಸ್ತಿ ಕಾಯ್ತಾ ಇರ್ತೆ? ಪಿ ಟಿ ಎಲ್ಲ ಇಲ್ವಾ?
ಪಿ ಟಿ ಎಲ್ಲ ಉಂಟು.
ಅದಿಷ್ಟ ಇಲ್ವಾ ನಿನಗೆ?
ಅದರಲ್ಲಿ ಫುಟ್ಬಾಲ್ ಇಷ್ಟ, ಫುಟ್ಬಾಲ್ ಆಡೋದು.
ಫುಟ್ಬಾಲ್ ಇಷ್ಟ ಅಲ್ಲ. ಬಾಕಿ ಮಕ್ಕಳಾದರೆ ಪಿ ಟಿ ಇಷ್ಟ ಅಂತ ಹೇಳ್ತಿದ್ರು, <laughs> ಅದಕ್ಕೆ ನೀನು ಇಂಗ್ಲೀಷ್ ಅಂತ ಹೇಳ್ದೆ, ಅದಕ್ಕೆ ಕೇಳಿದ್ದು ನಾನು. ಮತ್ತೆ ಮನೆಯವರ ಬಗ್ಗೆ ಹೇಳು ನೋಡುವ. ಮನೆಯಲ್ಲಿ ಯಾರ ಅಕ್ಕ ಹೇಳಿದ್ಯಾ? ಅವಳ ಬಗ್ಗೆ ಜಾಸ್ತಿ ಹೇಳಲಿಲ್ಲ, ಹೇಳು ಅವಳ ಬಗ್ಗೆ.
ಅಕ್ಕ ಈಗ ಎಮ್ ಎಸ್ ಸಿ ಮಾಡ್ತಿದ್ದಾಳೆ, ಅವಳು ಬ್ಯಾಂಗ್ಳೂರಲ್ಲಿ ಇರೋದು.
ಹ್ಞೂ,
ಅವಳಿಗೆ ವೋಕಲ್ ಕಲಿತಿದ್ದಾಳೆ ವಿದ್ ವಿದುಷಿ ಜಯಂತಿ ಕುಮಾರೇಶ್ ಮೇಡಮ್ ಅವರ ಹತ್ರ.
ಅವಳು ನಿನಗೆ ಹೇಳ್ತಾಳಾ, ಗೈಡ್ ಮಾಡ್ತಾಳಾ?
ಹಾಂ, ಗೈಡ್ ಮಾಡ್ತಾಳೆ.
ಹ್ಞೂ ಹ್ಞೂ ಸರಿ. ಮತ್ತೆ ಅಪ್ಪ ಅಮ್ಮ
ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ. ಅಮ್ಮ
ಏನು ಹೆಸರು ಅಪ್ಪ ಅಮ್ಮಂದು?
ಅಮ್ಮನ ಹೆಸರು ವೀಣಾ ಅಡಿಗ, ಅಪ್ಪನ ಹೆಸರು ಪ್ರಕಾಶ್ ಅಡಿಗ.
ಹಾಂ, ಅಮ್ಮ ಏನು ಮಾಡ್ತಾ ಇದ್ದಾರೆ?
ಅಮ್ಮ ಹೌಸ್ ವೈಫ್. ಮತ್ತು ಅವರು ನಾನು ಪ್ರಾಕ್ಟೀಸ್ ಮಾಡುವಾಗ ಎಲ್ಲ ಇಲ್ಲಿ ತಪ್ಪಾಯಿತು ಮತ್ತು ಹಾಂ
ಎಲ್ಲ ಅವರೇ ಹೇಳ್ತಾರೆ. ಅಕ್ಕ ಹೇಗೂ ದೂರದಲ್ಲಿರುವುದಲ್ಲ.
ಹಾಂ
ಮತ್ತು ಅಪ್ಪ ಏನು ಮಾಡ್ತಾರೆ?
ಅಪ್ಪ ಇದು ಕಾರ್ ಡ್ರೈವಿಂಗ್, ಅಂದರೆ ಡ್ರೈವಿಂಗ್.
ಹ್ಞೂ, ಓಕೆ, ಸರಿ ಸರಿ. ಮುಂದೆ ಏನಾಗಬೇಕಂತಿದ್ದೀಯಾ?
ಮುಂದೆ ಮುಂದೆ ಫ್ಲೂಟಿಸ್ಟ್, ವೋಕಲಿಸ್ಟ್.
ಹ್ಞೂ, ಅದು ಹೌದು. ಮತ್ತು ಬೇರೆ ನಿನ್ನ ಈ ಇದರಲ್ಲಿ ನಾನು ಕೇಳೋದಾದರೆ, ಅಕಾಡೆಮಿಕಲ್ಲಿ ಕೇಳೋದಾದರೆ ಸಿ ಎ ಮಾಡಬೇಕಂತಿದ್ದೀಯಾ?
C A C A ಮಾಡೋದಂತ ಉಂಟು.
ಹಾಗೆ ಅದು ಈಗಲೇ ಇದೆಯಾ ಸಿ ಎ ಮಾಡಲೇಬೇಕಂತೇಳಿ, ಅಲ್ಲ ಮುಂದೆ ಬದಲಾವಣೆ ಆಗ್ಬೋದಾ ಹೇಗೆ?
ಇಲ್ಲ, ಈಗಲೇ ಉಂಟು.
ಈಗಲೇ ಉಂಟಾ? ಯಾ ಸಣ್ಣದ್ರಿಂದ ಅದೇ ಇದ್ದದ್ದಾ?
ಹಾಂ,
ಅದ್ಯಾಕೆ ಸಿ ಎ ಆಗಬೇಕಂತಿದ್ದದ್ದು ನಿನಗೆ?
ಅದಮ್ಮ ಹೇಳಿದರು ಸಿ ಎ ಮಾಡಬೇಕು.
ಅಮ್ಮ ಹೇಳಿದಕ್ಕೆ. ನಿನಗೆ ಅಂತ ಏನಿಲ್ವಾ?
ಇಲ್ಲ.
ಇಲ್ಲ ಇಲ್ಲ. ಸರಿ ವರುಣ್, ಈಗ ಕಾರ್ಯಕ್ರಮವನ್ನು ಮುಗಿಸುವ ಮೊದಲು ಒಂದು ಹಾಡು ಹಾಡಬೇಕು ನೀನು. ಹಾಡ್ತೀಯಾ?
ಹಾಂ
ಸರಿ ಹಾಡು. ಯಾರು ಅದರ ರಚನೆ ಎಲ್ಲ ಹೇಳಬೇಕು ನೀನು.
ಹಾಂ.
ಹ್ಞೂ.
ಈಗ ನಾನು ಹಾಡುದು ಶಂಕರಿ ಶಂಕುರು, ರಾಗ ಸಾವೇರಿ, ಶ್ಯಾಮಶಾಸ್ತ್ರಿಗಳವರ ರಚನೆ.
ಹ್ಮ್ ಸರಿ.
ಶಂಕರಿ ಶಂಕುರು ಚಂದ್ರಮುಖಿ ಅಖಿಲಾಂಡೇಶ್ವರಿ ಶಂಕರಿ ಶಂಕುರು ಚಂದ್ರಮುಖಿ ಅಖಿಲಾಂಡೇಶ್ವರಿ ಶಂಕರಿ ಶಂಕುರು ಚಂದ್ರಮುಖಿ ಅಖಿಲಾಂಡೇಶ್ವರಿ ಶ್ರೀ ಅಖಿಲಾಂಡೇಶ್ವರಿ ಶ್ರೀ ಅಖಿಲಾಂಡೇಶ್ವರಿ ಶಾಂಭವಿ ಸರಸಿಜ ಭವ ಬಂಧಿತೆ ಗೌರಿ ಈ ಶಂಕರಿ ಶಂಕುರು ಚಂದ್ರಮುಖಿ ಅಖಿಲಾಂಡೇಶ್ವರಿ ಶಾಂಭವಿ ಸರಸಿಜ ಭವ ವಂದಿತೆ ಗೌರಿ ಈ ಶಂಕರಿ ಶಂಕುರು ಚಂದ್ರಮುಖಿ. ಸಂಕಟ ಹಾರಿಣಿ ರಿಪುವಿದಾರಿಣಿ ಕಲ್ಯಾಣಿ ಈ ಸಂಕಟ ಹಾರಿಣಿ ರಿಪುವಿದಾರಿಣಿ ಕಲ್ಯಾಣಿ ಈ ಸಂಕಟ ಹಾರಿಣಿ ರಿಪುವಿದಾರಿಣಿ ಕಲ್ಯಾಣಿ ಸದಾ ನತ ಫಲದಾಯಕಿ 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 ಹರನಾಯಕಿ ಜಗಜ್ಜನನಿ ಸದಾ ನತ ಫಲದಾಯಕಿ ಹರನಾಯಕಿ ಜಗಜ್ಜನನಿ ಶಂಕರಿ ಶಂಕುರು ಚಂದ್ರಮುಖಿ ಅಖಿಲಾಂಡೇಶ್ವರಿ ಶಾಂಭವಿ ಸರಸಿಜ ಭವ ಬಂಧಿತೆ ಗೌರಿ ಈ ಶಂಕರಿ ಶಂಕುರು ಚಂದ್ರಮುಖಿ.
ಶ್ಯಾಮ ಕೃಷ್ಣ ಸೋದರಿ ಶ್ಯಾಮಳೆ ಸೋದರಿ, ಶ್ಯಾಮ ಕೃಷ್ಣ ಸೋದರಿ ಶ್ಯಾಮಳೆ ಸೋದರಿ, ಸಾಮಗಾನಲೋಲೆ ಬಾಲೆ ಸದಾ ದಿಭಂಜನಶೀಲೆ, ಸಾಮಗಾನಲೋಲೆ ಬಾಲೆ ಸದಾ ದಿಭಂಜನಶೀಲೆ, ಶಂಕರಿ ಶಂಕುರು ಚಂದ್ರಮುಖಿ ಅಖಿಲಾಂಡೇಶ್ವರಿ ಶಾಂಭವಿ ಸರಸಿಜ ಭವ ಬಂಧಿತೆ ಗೌರಿ. ಈ ಶಂಕರಿ ಶಂಕುರು ಚಂದ್ರಮುಖಿ.
ಸರಿ ವರುಣ್, ನೀನು ಇಲ್ಲಿವರೆಗೆ ಬಂದು ನಮಗೋಸ್ಕರ ಹಾಡುಗಳನ್ನು ಹಾಡಿದ್ಯಾ, ಕೊಳಲು ನುಡಿಸಿದ್ಯಾ. ನಿನ್ನ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ, ಸದಾ ನಗು ನಗುತ್ತಾ ಇರು ಅಂತ ಹೇಳ್ತಾ ನಮಸ್ಕಾರ.
ಧನ್ಯವಾದಗಳು.